ಸ್ಟೇಟ್ ಗ್ಯಾರಂಟಿ ಎಷ್ಟು ಜಾರಿಯಾಗಿದೆ ಅಂತೇಳಿ ಆ, ಜನಗಳಿಗೆ ಇವಾಗ ಗೊತ್ತಿದೆ. ಕರೆಂಟ್ ಬಿಲ್ ಫ್ರೀ ಅಂತ ಹೇಳ್ತಿದ್ದಾರೆ, ಬಟ್ ಯೂನಿಟ್ ರೇಟ್ ಮನೆಯಿಂದ ಕಿತ್ತು ಮನೆಗೆ ಕೊಟ್ಟಾಗೆ ಆಗಿದೆ ಅಷ್ಟೇ. ವಿಶ್ವವೇ ಮೆಚ್ಚಿದ ನಾಯಕ ಮೋದಿ ಅವರು. ಹಂಡ್ರೆಡ್ ಪರ್ಸೆಂಟ್ ನಮಗೆ ಮೋದಿ ಅವ್ರ ಮೇಲೆ ಭರವಸೆ ಇದೆ.
ಹಾ
ಆ, ದೇಶಕ್ಕಾಗಿ ಮೋದಿ.
ಹಾ
ಆ್ಯಕ್ಚುಲಿ ನಮ್ಮದು ಮಂಗಳೂರು,
ಹಾ
ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಮಂಗಳೂರಲ್ಲಿ ನಿಂತಿದ್ದಾರೆ.
ಹಾ ಹಾ
ಸೊ ನಾವು ಕೂಡ ಬೆಂಗಳೂರಿಂದ ಎಷ್ಟು ಜನ ಎಲ್ಲ ನಮ್ಮ ಊರನ್ನು ಕ್ಯಾಂಪೇನ್ ಮಾಡ್ತಿದ್ದೇವೆ, ಬ ಮಂಗಳೂರಿಗೆ ಹೋಗಬೇಕು, ಕ್ಯಾಪ್ಟನ್ ಅವರನ್ನು ಗೆಲ್ಲಿಸ್ಬೇಕು ಅಂತೇಳಿ.
ಹಾ ಹ್ಮ್ ಹ್ಮ್
ಸೊ ಮೋ ಮೋದಿಗೋಸ್ಕರ ಮತ್ತೊಮ್ಮೆ ಬ
ಹಾ ಆಯ್ತು. ಇವಾಗ ಸ್ಟೇಟ್ ಅಲ್ಲಿ ಗ್ಯಾರಂಟಿ ಕೊಟ್ಟು ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು.
ಹೌದು,
ಕ್ಯಾಪಿಟಲ್ ಈಗ ಸೆಂಟ್ರಲ್ ಅಲ್ಲಿ ಕೂಡ ಹಾಗೆ ಆಗತ್ತೆ ಅಂತ ಅನ್ಸುತ್ತಾ?
ಸ್ಟೇಟ್ ಗ್ಯಾರಂಟಿ ಎಷ್ಟು ಜಾರಿಯಾಗಿದೆ ಅಂತೇಳಿ ಆ, ಜನಗಳಿಗೆ ಇವಾಗ ಗೊತ್ತಿದೆ. ಯಾಕೆಂತ ಹೇಳಿದ್ರೆ ಕರೆಂಟ್ ಬಿಲ್ಲಲ್ಲೇ ನಿಮ್ಗೆ ಗೊತ್ತಿದೆ, ಕರೆಂಟ್ ಬಿಲ್ ಫ್ರೀ ಅಂತ ಹೇಳ್ತಿದ್ದಾರೆ, ಬಟ್ ಯೂನಿಟ್ ರೇಟ್ ಯಾರಿಗೂ ಗೊತ್ತಿಲ್ಲ. ಆ, ಇವ್- ಇವತ್ತು ಒಂದು ಯೂನಿಟ್ಗೆ ಏಳು ರೂಪಾಯಿ ಆಗಿದೆ ಅಂತ ಹೇಳಿದರೆ ಅದು ಫ್ರೀ ಕೊಟ್ಟು ಏನು ಪ್ರಯೋಜನ? ಒಂದು ಕಡೆಯಿಂದ ಕೊಟ್ಟು ಮನೆಯಿಂದ ಕಿತ್ತು ಮನೆಗೆ ಕೊಟ್ಟಾಗೆ ಆಗಿದೆ ಅಷ್ಟೇ.
ಸೊ ನಿಮ್ಗೆ ಕಾಂಗ್ರೆಸ್ ಬರುತ್ತೆ ಅಂತ ಅನ್ಸಲ್ಲ?
ಖಂಡಿತವಾಗಿ ಸಹ ಇಲ್ಲ. ಆ, ವಿಶ್ವವೇ ಮೆಚ್ಚಿದ ನಾಯಕ ಮೋದಿಯವರು. ಹಾಗಾಗಿ ಮತ್ತೆ ಆ, ಈ ಸಲ ಎರಡು ಮಾತಿಲ್ಲ, ನಾಲ್ನೂರು ಸೀಟ್ ಖಂಡಿತವಾಗಿ ಸಹ ಬಿ ಜೆ ಪಿ ಗೆಲ್ತದೆ,
ಓ, ನಾಲ್ನೂರು ಕೂಡ.
Hundred percent.